ನರರ ಸ್ವಭಾವ ವಕ್ರಗಳನೆಣಿಸುವುದೇಕೆ? ಗಿರಿ ಕಣಿವೆಗಳ ಗಣಿಸಿ ರೋಷಗೊಳ್ಳುವೆಯೇಂ? ಸುರೆಗರಲ ಸುಧೆಗಳಬ್ಧಿಯಲಿ ಸೋದರರಲ್ತೆ ಅರಿತೊಗ್ಗು ಸಾಜಕ್ಕೆ ಮಂಕುತಿಮ್ಮ. ಮನುಷ್ಯ ಅಂದಮೇಲೆ ಒಂದೇ ಥರ ಇರ್ತಾನೆ ಅಂತಿಲ್ಲ. ಗುಣಗಳ ಗಣಿ ಅಂತ ಅಂದ್ರೆ ಬೇರೆ ಬೇರೆ ಥರದ ಗುಣಗಳ ಅವನಲ್ಲಿರುತ್ತೆ. ಉದಾತ್ತ ಭಾವನೆ ಇರುತ್ತೆ, ವಕ್ರ ಬುದ್ಧಿ ಇರುತ್ತೆ, ಪ್ರೇಮ ಸ್ವಭಾವ ಇರುತ್ತೆ, ಅನುರಾಗ, ಅನುಕಂಪ, ದ್ವೇಷ, ಅಸೂಯೆ, ಈ ರೀತಿ ಹತ್ತು ಹಲವಾರು ಭಾವನೆಗಳು. ಕೇವಲ ಒಂದೇ ಗುಣ ಇರುತ್ತೆ ಅಂತಿಲ್ಲ. ಅದೇ ರೀತಿ ನಮ್ಮ ಭೂಮಿ ಕೂಡ ಏನು ಸಮತಟ್ಟಾಗಿದೆ ಅಂತ ಏನಿಲ್ಲ. ಅದರಲ್ಲಿ ಗಿರಿ ಕಣಿವೆಗಳಿದೆ, ಶಿಖರಗಳಿದೆ, ಸಮುದ್ರ ಸಾಗರ ಇದೆ. ಹೀಗೆ ಅಲ್ಲೂ ಕೂಡ ವ್ಯತ್ಯಾಸ ಇದೆ. ಇನ್ನ ಕ್ಷೀರಸಾಗರ ಅಂತ ಕ್ಷೀರಸಾಗರದಲ್ಲೇ ಅಮೃತ ಕೂಡ ಸಿಕ್ತು, ವಿಷ ಕೂಡ ಸಿಕ್ತು. ಎರಡು ಎರಡು ಕೂಡ ಸೋದರರಂತೆ ಒಟ್ಟೊಟ್ಟಿಗೆ ಬಂದು ಅಂತ ಹೇಳ್ತಾರೆ. ಹಾಗೆ ಮನುಷ್ಯನಲ್ಲಿ ಕೂಡ ವಕ್ರಬುದ್ಧಿ ಇದೆ ಅಂತ ತಕ್ಷಣ ಅವ್ನು ಕೆಟ್ಟವನು ಅಂತ ದೂರ ತಳ್ಳಬೇಕು ಅಂತಲ್ಲ. ವಕ್ರಬುದ್ಧಿ ಇರೋದು ಸಾಮಾನ್ಯ. ಆದ್ರೆ ಆ ವಕ್ರಬುದ್ಧಿ ಇದ್ರೂ ಕೂಡ ಅವನನ್ನ ಹೇಗೆ ಸರಿ ಮಾಡ್ಬೋದು? ಅವನು ರೇಷಿಯೋ ಬೇರೆ ಬೇರೆ ಇರುತ್ತೆ. ಒಳ್ಳೆ ಬುದ್ಧಿಯ ರೇಷಿಯೋ ಜಾಸ್ತಿ ಆಗ್ಬೇಕಷ್ಟೆ. ಅದರಿಂದ ಈ ರೀತಿ ತುಂಬಾ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು ಅಂತ ಗುಂಡಪ್ಪನವ್ರಲ್ಲಿ ಹೇಳ್ತಾರೆ. ಸತ್ಯ ಅಲ್ವಾ? ನಮಸ್ಕಾರಗಳು.
ನಮಸ್ಕಾರಗಳು.